ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. Friends, ನಾನಿವತ್ತು ಮುಡುಕ್ತೆರೆಯಲ್ಲಿ ನಡೆಯುವಂತಹ ಒಂದು ಪರ್ವತ ಪರಿಷೆ ದಿವಸ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಹಬ್ಬನ ಆಚರಿಸ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತಿನ ದಿವಸ ನಾವು ಮುಡುಕ್ತೆರೆಗೆ ಹೋಗಿ ಅಲ್ಲಿ ಕಳಸ ಇಟ್ಟು ಒಂದು 5 ಜನ ಮುತ್ತೈದೆಯರಿಗೆ ಕುಂಕುಮ ಎಲ್ಲ ಕೊಟ್ಟು ನಾವು ಹಬ್ಬನ ಆಚರಿಸ್ತಾ ಇದ್ವಿ. ಬಟ್ ಅಕಸ್ಮಾತ್ ನಮಗೆ ಆಗಲಿಲ್ಲ ಅಂತ ಯಾವ್ದಾದ್ರು ಒಂದು ರೀಸನ್ಗೆ ನಮಗೆ ಹೋಗಲಿಕ್ಕೆ ಅಲ್ಲಿಗೆ ಆಗಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಬೇಕಿದ್ದರೆ ಮನೇಲೂ ಕೂಡ ಮಾಡ್ಬೋದು. ಹಾಗಾಗಿ ನಾವಿವತ್ತು ಮನೇಲೇ ಮಾಡ್ತಾಯಿದ್ದೀವಿ. ಸೊ ನಾನಿಲ್ಲಿ ಮೊದಲಿಗೆ ಪಾನಕ, ಮಜ್ಜಿಗೆ ಮತ್ತು ಹಸಿರುಬೇಳೆನ ರೆಡಿ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ನಾನಿಲ್ಲಿ ಹಸಿರುಬೇಳೆನ ನೆನೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಪಾನಕಕ್ಕೋಸ್ಕರ ಬೆಲ್ಲನ ನೆನೆ ಹಾಕಿದ್ದೀನಿ. ಸೊ ಬೆಲ್ಲ ಎಲ್ಲ ಸ್ವಲ್ಪ ಕರಗಿದ ಮೇಲೆ ಆನಂತರ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆಯೇ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿ ನಾನು ಇದನ್ನು ಹಾಗೆಯೇ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಬೇಕಿದ್ದರೆ ಇದಕ್ಕೆ ಬೇಲ್ದ ಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ನನಗೆ ಇವತ್ತು ಬೇಲ್ದ ಹಣ್ಣು ಸಿಗಲಿಲ್ಲ. ಸೊ ಹಾಗೆಯೇ ಜಸ್ಟ್ ಸಿಂಪಲಾಗಿ ಪಾನಕ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಮಜ್ಜಿಗೆಗೆ ಸ್ವಲ್ಪ ಮೊಸರನ್ನು ತಗೊಂಡು ನೀರನ್ನು ಹಾಕಿ ಜಸ್ಟ್ ಹಾಗೆಯೇ ಇದನ್ನು ಗೊಟಾಯಿಸಿದ್ದೀನಿ ಅಷ್ಟೇ. ಬೇಕಿದ್ರೆ ನೀವು ಮಿಕ್ಸಿಗೆ ಕೂಡ ಹಾಕೋಬೋದಾಗಿದೆ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಹಾಗೆಯೇ ಉಪ್ಪು ಹಾಕಿ, ಸ್ವಲ್ಪ ಮೆಣಸಿನ ಪುಡಿ ಹಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಮೆಣಸಿನ ಪುಡಿ ಕೂಡ ಹಾಕಿದ್ದೀನಿ. ಹಾಗೆಯೇ ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಸರಿನೂ ಮುಡುಕ್ತೆರೆಗೆ ಹೋಗಿ ಅಲ್ಲೇ ಹೋಗಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಕೆಲವೊಂದು ರೀಸನ್ಸಿಂದ ಮುಡುಕ್ತೆರೆಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಮನೇಲಿ ನಿನ್ನೆ ಮುತ್ತೈದೆಯರನ್ನ ಕರೆದಿದ್ದೀನಿ. ಸೊ ನಾನು ಅವ್ರನ್ನ ಕರೆದು ಕುಂಕುಮಕ್ಕೆ ಕೊಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗೆಯೇ ಮಜ್ಜಿಗೆಗೆ ಸ್ವಲ್ಪ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈ ಹಸಿರು ಬೇಳೆ ಕೂಡ ನೆಂದಿದೆ. ಸೊ ಅದನ್ನು ಕೂಡ ಪ್ರಿಪೇರ್ ಮಾಡ್ಕೋಬೇಕು ಇವಾಗ. ಸೊ ಹಸಿರು ಬೇಳೆದು ನೀರೆಲ್ಲ ಸೋರಾಕಿ ಆನಂತರ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಸೌತೆಕಾಯಿ ಕೂಡ ಇದಕ್ಕೆ ಆ್ಯಡ್ ಮಾಡಿ, ಆನಂತರ ಇದಕ್ಕೆ ಕಾಯಿ ತುರಿ ಮತ್ತು ನಿಂಬೆಹಣ್ಣು ಇದೆಲ್ಲ ಹಾಕಿ ಇಟ್ಬಿಡ್ತೀನಿ. ನೆಕ್ಸ್ಟ್ ನಾನು ಸಪ್ಪೆ ಬೇಳೆನೇ ದೇವರಿಗೆ ನೈವೇದ್ಯಕ್ಕೆ ಹಾಕಿ ಆನಂತರ ನಾನು ಇದಕ್ಕೆ ಉಪ್ಪು ಹಾಕಿ ನಾನು ಕಲಿಸ್ಕೊತೀನಿ. ಇವಾಗ ಮೆಣಸಿನ ಪುಡಿ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇದೆಲ್ಲ ಆ್ಯಡ್ ಮಾಡಿ ಆನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹಸಿರು ಬೇಳೆನ ರೆಡಿ ಮಾಡಿ ಇಟ್ಕೋತೀನಿ. ಮುತ್ತೈದೆಯರಿಗೆ ಕೊಡಲಿಕ್ಕೆ ಅಂತ ಹೇಳಿ ಬ್ಲೌಸ್ ಪೀಸು ಹಾಗೆಯೇ ಪಾನಕ, ಮಜ್ಜಿಗೆ ಎಲ್ಲದನ್ನು ಕೂಡ ಒಂದು ಲೋಟಗಳಿಗೆ ಹಾಕಿ ರೆಡಿ ಮಾಡಿ ಇಟ್ಕೋತೀನಿ. ಯಾಕಂದರೆ ಬಂದಾಗ ಅವರು ಮುತ್ತೈದೆಯರು ಕುಂಕುಮ ತಗೊಳಕ್ಕೆ ಬಂದಾಗ ತುಂಬಾ ಅರ್ಜೆಂಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಎಲ್ಲಾದರೂ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಲ್ಲಿಂದ ಅಲ್ಲಿಗೆ ಕೊಡ್ಬೋದು. ಹಾಗಾಗಿ ನಾನಿಲ್ಲಿ ನೈವೇದ್ಯಕ್ಕೆ ಹಾಕಿ ದೇವರಿಗೆ ಸಲ್ಲಿಸ್ಬಿಟ್ಟು ಆನಂತರ ನಾನು ಮುತ್ತೈದೆಯರಿಗೆ ಅಂತ ರೆಡಿ ಮಾಡಿ ಇಟ್ಕೋತೀನಿ.
ನಮ್ಮ ಮನೆಯ ಪದ್ಧತಿ ಪ್ರಕಾರ ಈ ರೀತಿ ನಾವು ಹಬ್ಬದ ದಿವಸ ಕಳಶನ ಇಡಬೇಕು. ಪಾರ್ವತಿ ಕಳಶವನ್ನು ಇಟ್ಟು ಈ ರೀತಿ ಪೂಜೆ ಎಲ್ಲ ಮಾಡಿ ಮತ್ತು ಪಾನಕ, ಮಜ್ಜಿಗೆ ಮತ್ತು ಹಸಿರು ಬೇಳೆ ಎಲ್ಲ ಮಾಡಿ ನಾವು ನೈವೇದ್ಯನ ಮಾಡಬೇಕು. ಈ ರೀತಿ ತುಂಬ ಜನ ಹರ್ಸ್ಕೊತಾರೆ, ಮುತ್ತೈದೆ ಭಾಗ್ಯ ಚೆನ್ನಾಗಿರಲಿ, ನಮಗೆ ನಮ್ಮ ಆಯುಸ್ಸು ಆರೋಗ್ಯ ಎಲ್ಲರದ್ದು ಚೆನ್ನಾಗಿರಲಿ, ಮನೇಲಿ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿ ತುಂಬ ಜನ ಹರಕೆನ ಹೊತ್ಕೋತಾರೆ. ಅವರೆಲ್ಲ ಹೋಗಿ ಮುಡುಕ್ತೆರೆಯಲ್ಲಿ ಕಳಶನ ಇಟ್ಟು ಈ ರೀತಿ ಒಂದು 5 ಜನನ ನಿಲ್ಲಿಸ್ಬಿಟ್ಟು ಅವ್ರಿಗೆ ಪಾದ ಪೂಜೆ ಎಲ್ಲ ಮಾಡಿ ಕುಂಕುಮ ಎಲ್ಲ ಕೊಟ್ಟು ಮಾಡ್ತಾರೆ. ಈ ಮುಡುಕುತೊರೆ ಪರ್ವತ ಪರಿಷೆ ದಿವಸ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಲ್ಲಂತೂ ತುಂಬಾ ರಶ್ ಇರುತ್ತೆ. ಹಾಗಾಗಿ ನಮಗೆ ಸ್ವಲ್ಪ ಹಿಂಸೆ ಆಗ್ತು ಅಂತ ಅನ್ನಿಸ್ತು ಹೋಗಲಿಕ್ಕೆ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ತುಂಬ ಜನ ಬರ್ತಾರೆ ಮುಡುಕ್ತೆರೆಯಲ್ಲಿ ಕಳಸವನ್ನು ಹೂಡಿ ಮುತ್ತೈದೆಯರಿಗೆ ಕುಂಕುಮ ಕೊಡಲಿಕ್ಕೆ ಅಂತ ತುಂಬ ದೂರ ದೂರದಿಂದನೇ ಬಂದು ಅವ್ರಿಗೆ ಈ ರೀತಿ ಕುಂಕುಮನ ಕೊಡ್ತಾರೆ. ನಮ್ಮ ಪಕ್ಕದ ಮನೆ ಆಂಟಿ ಮಗಳು ಇವಳು. ಹಾಗೆಯೇ ಇನ್ನು ಉಳಿದವರಂತೆ ನಮ್ಮ ಪಕ್ಕದ ಹಾಗೆಯೇ ಪಕ್ಕದ ಮನೆಯವರೆಲ್ಲ ಕೂಡ ಬಂದಿದ್ದರು. ಸೊ ಅವರಿಗೆಲ್ಲ ಕುಂಕುಮ ಎಲ್ಲ ಕೊಟ್ಟು ಅವರಿಂದ ಆಶೀರ್ವಾದ ತಗೊಂಡೆ. ಆ ನಂತರ ನಾನಿಲ್ಲಿ ಅವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು, ಅಕ್ಷತೆ ಕೊಟ್ಟು, ಹೂವೆಲ್ಲ ಕೊಟ್ಟು, ಹಾಗೆಯೇ ಪಾನಕ, ಮಜ್ಜಿಗೆ ಮತ್ತು ಹಸಿರು ಬೇಳೆ ಎಲ್ಲ ಕೊಟ್ಟೆ. ಈ ಒಂದು ಹಬ್ಬನ ಯಾರು ಬೇಕಾದರೂ ಆಚರಿಸ್ಬೋದು, ಎಲ್ಲರೂ ಕೂಡ ಮಾಡ್ಬೋದು. ಮುಡುಕುತೊರೆ ಪರ್ವತ ವರ್ಷ ದಿವಸ ನಾವು ಮನೆಯಲ್ಲಿ ಈ ರೀತಿ ಮುತ್ತೈದೆ ಭಾಗ್ಯಕ್ಕೋಸ್ಕರ ಮುತ್ತೈದೆಯರಿಗೆ ಕುಂಕುಮ ಎಲ್ಲ ಕೊಟ್ಟು ನಾವು ಮುತ್ತೈದೆಯರ ಹತ್ರ ನಾವು ಆಶೀರ್ವಾದ ತಗೊಳ್ಳೋದ್ರಿಂದ ನಮ್ಮ ಮುತ್ತೈದೆತನ ಗಟ್ಟಿಯಾಗಿರುತ್ತೆ. ಹಾಗೆಯೇ ನಮ್ಮ ಮನೆಯಲ್ಲಿ ಒಂದು ಶಾಂತಿ, ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಈ ರೀತಿ ನಮ್ಮ ಊರಿನಲ್ಲಿ ನಡೆಯುವಂತಹ ಯಾವುದೇ ಒಂದು ಪದ್ಧತಿಗಳಾಗಿರ್ಬೋದು, ಈ ರೀತಿ ಹಬ್ಬಗಳಾಗಿರ್ಬೋದು, ಯಾವುದನ್ನೇ ಕೂಡ ನಾವು ಮಿಸ್ ಮಾಡ್ದೇ ಮಾಡ್ತೀವಿ. ಇದರಿಂದ ನಮ್ಮ ಮನಸ್ಸಿಗೆ ಕೂಡ ಒಂಥರ ನೆಮ್ಮದಿ ಸಿಗುತ್ತೆ. ಹಾಗೆಯೇ ನನ್ನ ತಂಗಿಯ ಮನೆಯಲ್ಲೂ ಕೂಡ ಅವಳು ಕೂಡ ಕುಂಕುಮ ಎಲ್ಲ ಕೊಟ್ಟಳು. ನಾನು ಯಾರನ್ನೆಲ್ಲ ಕರೆದಿದ್ದೆ ಅವ್ರನ್ನೂ ಕೂಡ ಅವಳು ಕರೆದಿದ್ಲು. ಸೊ ಅವರಿಗೆಲ್ಲ ಕುಂಕುಮ ಎಲ್ಲ ಕೊಟ್ಟು ಅವಳು ಕೂಡ ಆಶೀರ್ವಾದ ಎಲ್ಲ ತಗೊಂಡ್ಲು.
ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then, bye, take care.